Hi friends, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಅಂಡೋತ್ಪತ್ತಿ ಅಂದ್ರೇನು ಅಂದರೆ ovulation, ಮತ್ತು ಈ ಒಂದು ಅಂಡೋತ್ಪತ್ತಿಯ ಸಮಯದಲ್ಲಿ ಯಾವೆಲ್ಲ ಲಕ್ಷಣಗಳು ಪ್ರಮುಖವಾಗಿ ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಅಂಡೋತ್ಪತ್ತಿ ಅಂದರೆ ಹೆಣ್ಣಿನಲ್ಲಿ ಪ್ರತಿ ತಿಂಗಳು ಪರಿಪೂರ್ಣವಾಗಿ ಬೆಳೆದ ಒಂದು ಅಂಡಾಣು ಅಂಡಾಶಯದಿಂದ ಬಿಡುಗಡೆಯಾಗುವಂಥದ್ದು. ಒಂದು ತಿಂಗಳು ಅದು ಬಲಭಾಗದ ಅಂಡಾಶಯದಿಂದ ಬಿಡುಗಡೆ ಆಗ್ಬೋದು, ಅಥವಾ ಇನ್ನೊಂದು ತಿಂಗಳಲ್ಲಿ ನಿಮಗೆ ಅದು ಎಡಭಾಗದ ಅಂಡಾಶಯದಿಂದ ಬಿಡುಗಡೆ ಆಗ್ಬೋದು. ಇವಾಗ ಒಂದು ವೇಳೆ ನಿಮಗೆ ಇಪ್ಪತ್ತೆಂಟರಿಂದ ಮೂವತ್ತೈದು ದಿನದ ಪೀರಿಯಡ್ ಸೈಕಲ್ ಇದ್ದರೆ ನಿಮ್ಮ ಪೀರಿಯಡ್ ಸೈಕಲ್ನ ಹದಿನಾಲ್ಕನೇ ದಿನ, ಹದಿನಾರನೇ ದಿನ, ಇಪ್ಪತ್ತೊಂದನೇ ದಿನದಲ್ಲಿ ಈ ಒಂದು ಅಂಡಾಣು ಅಂಡಾಶಯದಿಂದ ಬಿಡುಗಡೆ ಆಗ್ಬೋದು. ಒಂದು ವೇಳೆ ನೀವೇನಾದರೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ಒಂದು ಪರ್ಟಿಕ್ಯುಲರ್ ಡೇಸಲ್ಲಿ ನೀವೇನಾದರೂ ರಿಲೇಷನ್ಶಿಪ್ ಇಟ್ಕೊಂಡ್ರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ಇವಾಗ ನಿಮ್ಮಲ್ಲಿ ಅಂಡೋತ್ಪತ್ತಿ ಆಗ್ತಾ ಇದೆ ಅಥವಾ ovulation ಆಗ್ತಾ ಇದೆ ಅಂತ ಸೂಚಿಸಲಿಕ್ಕೆ ಯಾವೆಲ್ಲ ಪ್ರಮುಖ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತ ಹೇಳಿದರೆ, ಮೊದಲನೇದಾಗಿ ಸರ್ವೈಕಲ್ ಡಿಸ್ಚಾರ್ಜ್ ಅಂದರೆ ನಿಮ್ಮ ವೈಟ್ ಡಿಸ್ಚಾರ್ಜು ಎಗ್ ವೈಟ್ ಥರ ಇರುತ್ತೆ, ಅಂದರೆ ಮೊಟ್ಟೆಯ ಬಿಳಿ ಲೋಳೆಯ ಟೈಪಲ್ಲಿ ಇದಿರುತ್ತೆ. ಮತ್ತು ನೀವು ಎರಡು ಬೆರಳುಗಳ ಮಧ್ಯದಲ್ಲಿ ಸ್ಟ್ರೆಚ್ ಮಾಡಿ ನೋಡಿದರೆ ಇದು ಕಟ್ಟಾಗೋದಿಲ್ಲ. ಇನ್ನು ಕೆಲವರಿಗೆ ಹಾರ್ಮೋನಲ್ ಚೇಂಜಸ್ಸಿಂದ ಲೈಂಗಿಕತೆಯಲ್ಲಿ ಆಸಕ್ತಿ ಜಾಸ್ತಿ ಆಗುವಂಥದ್ದು ಒಂದು ವೇಳೆ ನಿಮ್ಮಲ್ಲಿ ovulation ಆಗ್ತಾ ಇದ್ದರೆ. ನೆಕ್ಸ್ಟ್ ಒನ್ನು, ಈ ಒಂದು ovulation ಸಮಯದಲ್ಲಿ ನೀವೇನಾದರೂ ಬಾಡಿ ಟೆಂಪ್ರೇಚರ್ ಏನಾದರೂ ಚೆಕ್ ಮಾಡಿದರೆ ಬಾಡಿ ಟೆಂಪ್ರೇಚರು ಸ್ವಲ್ಪ ಮಟ್ಟಿಗೆ ರೈಸ್ ಆಗಿರುತ್ತೆ. ಇದನ್ನು ನೀವು ಅರ್ಲಿ ಮಾರ್ನಿಂಗ್ ಬೆಡ್ಡಿಂದ ಕೆಳಗೆ ಇಳಿಯೋಕ್ಕಿಂತ ಮುಂಚೆ ನೀವು ಪ್ರತಿ ಸರಿ ಚೆಕ್ ಮಾಡಿ ಮಾನಿಟ್ರ್ ಮಾಡ್ತಾ ಇರಬೇಕಾಗತ್ತೆ. ಯಾವಾಗ ನಿಮ್ಮ ಬಾಡಿಯಲ್ಲಿ ಸ್ವಲ್ಪ ಮಟ್ಟಿಗೆ ಟೆಂಪ್ರೇಚರ್ ರೈಸ್ ಆಗಿದೆ ಅಂತ ಹೇಳಿದರೆ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ovulation ಆಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಪೀರಿಯಡ್ ಮುಗಿದ ತಕ್ಷಣ ನೆಕ್ಸ್ಟ್ ಡೇಯಿಂದಲೇ ನಿಮ್ಮ ಬಾಡಿ ಟೆಂಪ್ರೇಚರನ್ನು ನೀವು ಪ್ರತಿದಿನ ಚೆಕ್ ಮಾಡಿ ನೋಟ್ ಮಾಡ್ಕೋಬೇಕಾಗತ್ತೆ. ಯಾವ ದಿನ ನಿಮ್ಮ ಬಾಡಿ ಟೆಂಪ್ರೇಚರ್ ಸ್ವಲ್ಪ ಮಟ್ಟಿಗೆ ರೈಸ್ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ ನಿಮಗೆ ovulation ಆಗ್ತಾ ಇದೆ ಅಂತ ಹೇಳಿ. ನೆಕ್ಸ್ಟ್ ಒನ್ನು, ಇನ್ನು ಕೆಲವರಿಗೆ ovulation ಆಗುವ ಸಂದರ್ಭದಲ್ಲಿ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅಥವಾ ಸೂಜಿ ಚುಚ್ಚಿದ ಅನುಭವ ಆಗ್ಬೋದು. ಈ ಒಂದು ಸೆಳೆತ ತುಂಬ ಸ್ಟ್ರಾಂಗ್ ಆಗಿರೋದಿಲ್ಲ, ಲೈಟ್ ಆಗಿರುತ್ತೆ.
ನೆಕ್ಸ್ಟ್ ಒನ್ನು, ovulation ಆಗುವಂಥ ಸಂದರ್ಭದಲ್ಲಿ ಕೆಲವರಿಗೆ ಲೈಟಾಗಿ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಅಂತಲೇ ಹೇಳ್ಬೋದು, ಈ ರೀತಿಯ ಲಕ್ಷಣ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ವಾಕರಿಗೆ, ನಾಸಿಯಾ ಕಾಣಿಸ್ಕೊಳ್ಬೋದು ಅಥವಾ ಹೆಡ್ಡೇಕ್ ಕಾಣಿಸ್ಕೊಳ್ಬೋದು, ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಅಂದರೆ ಪೇಯ್ನ್ ಕಾಣಿಸ್ಕೊಳ್ಬೋದು. ಇದರ ಜೊತೆಗೆ ಟೆಂಡರ್ನೆಸ್ ಥರ ಫೀಲ್ ಆಗ್ಬೋದು. ನೆಕ್ಸ್ಟ್ ಒನ್ನು ಬ್ಲೋಟಿಂಗ್, ಅಂದರೆ ನಿಮ್ಮ ಹೊಟ್ಟೆಯಲ್ಲಿ ಒಂದು ರೀತಿ ಗ್ಯಾಸ್ ತುಂಬಿದ ಅನುಭವ ನಿಮ್ಮಲ್ಲಿ ಫೀಲ್ ಆಗ್ಬೋದು ಅಥವಾ ಹೊಟ್ಟೆ ಉಬ್ಬರಿಸಿದ ರೀತಿಯಲ್ಲೂ ಕೂಡ ಫೀಲ್ ಆಗ್ಬೋದು. ನೆಕ್ಸ್ಟು ovulation ಆಗುವಂಥ ಸಂದರ್ಭದಲ್ಲಿ ನಿಮ್ಮ ವಾಸನೆಯ ಗ್ರಹಿಕೆಯ ಶಕ್ತಿ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒನ್ನು, ನಿಮಗೆ ತುಂಬ ಈಸಿಯಾಗಿ ಯಾವಾಗ ovulation ಆಗ್ತಾ ಇದೆ ಅಂತೇಳಿ ತಿಳ್ಕೋಬೇಕಾದ್ರೆ ನೀವು ovulation ಕಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಆ ಒಂದು ovulation ಕಿಟ್ಟಲ್ಲಿ ಎರಡು ರೆಡ್ ಲೈನು ಡಾರ್ಕಾಗಿ ಬಂದರೆ within thirty six to twenty four hours ಒಳಗೆ ನಿಮ್ಮಲ್ಲಿ ovulation ಆಗ್ಬೋದು. ಇದ್ರ ಬಗ್ಗೆ ನಾನು ಡೀಟೇಲ್ಸಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ovulation kit ಅಂದರೆ ಏನು, ಯಾವ ರೀತಿ ಇದನ್ನು ಯೂಸ್ ಮಾಡ್ಬೋದು, ಯಾವಾಗ ಯೂಸ್ ಮಾಡಬೇಕು ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇನ್ನೊಂದು ಅಂಶ, ನಿಮಗೆ ಇವಾಗ ಪೀರಿಯಡ್ ಸೈಕಲ್ನ ಮಧ್ಯದ ಹತ್ತು ದಿನದಲ್ಲೂ ನೀವು ಟ್ರೈ ಮಾಡಿದ್ರೂ ಕನ್ಸೀವ್ ಆಗುವ ಚಾನ್ಸಸ್ಸು ಹೈ ಇರುತ್ತೆ. ಯಾಕಂತ ಹೇಳಿದರೆ ಈ ಒಂದು ಅಂಡೋತ್ಪತ್ತಿ ಅಥವಾ ಓವುಲೇಷನ್ನು ಪ್ರತಿಯೊಬ್ಬರಿಗೂ ಯಾವಾಗ ಆಗುತ್ತೆ ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪೀರಿಯಡ್ ಸೈಕಲ್ ಏನಾದರೂ ಇಪ್ಪತ್ತೆಂಟರಿಂದ ಮೂವತ್ತೈದು ದಿನದ ಒಳಗಡೆ ಇದ್ದರೆ ನಿಮ್ಮ ಪೀರಿಯಡ್ ಸೈಕಲ್ನ ಮಧ್ಯದ ಹತ್ತು ದಿನಗಳಲ್ಲಿ ನೀವು ಟ್ರೈ ಮಾಡಿನೂ ನೋಡ್ಬೋದು. ಅದನ್ನು ಫಲವತ್ತತೆಯ ದಿನಗಳು ಅಥವಾ ಫರ್ಟೈಲ್ ಪೀರಿಯಡ್ಸ್ ಅಂತ ಕೂಡ ಕರಿತೀವಿ. ಇವೆಲ್ಲ ಲಕ್ಷಣಗಳು ನೀವು ಮನೆಯಲ್ಲೇ ಚೆಕ್ ಮಾಡ್ಕೋಬೋದು. ಒಂದು ವೇಳೆ ನೀವು ಡಾಕ್ಟರ್ ಹತ್ರ ಹೋದಾಗ ಅವ್ರು ಏನೆಲ್ಲ ಟೆಸ್ಟ್ ಮಾಡಿ ನಿಮಗೆ ovulation ಆಗ್ತಾ ಇದೆ ಅಂತೇಳಿ ತಿಳಿಸ್ತಾರೆ ಅಂತ ಹೇಳಿದರೆ, ಅವರು ನಿಮಗೆ ಎಲ್ ಎಚ್ ಬ್ಲಡ್ ಟೆಸ್ಟ್ ಮಾಡಿ ನೋಡ್ತಾರೆ. ಇದರ value more than five to fifteen ತನಕ ಬಂದಾಗ next thirty six to twenty four hours ಒಳಗೆ ನಿಮಗೆ ovulation ಆಗ್ತಾ ಇದೆ ಅಂತೇಳಿ ಅರ್ಥ. ನೆಕ್ಸ್ಟ್ ಒನ್ನು ಸ್ಕ್ಯಾನ್ ಮಾಡಿ ಕೂಡ ನೋಡ್ತಾರೆ. ನಿಮ್ಮ ಪೀರಿಯಡ್ ಸೈಕಲ್ನ ಟ್ವೆಲ್ತ್ ಡೇಯಲ್ಲಿ ಏನಾಗುತ್ತೆ, ಒಂದು ಅಂಡಾಣು ದೊಡ್ಡದಾಗಿ ಇರುತ್ತೆ, ಅದನ್ನು ಡಾಮಿನೆಂಟ್ ಫಾಲಿಕಲ್ ಅಂತ ಹೇಳ್ತೀವಿ. ಹೀಗೆ ನಿಮಗೆ ಡಾಕ್ಟ್ರು ರೆಗ್ಯುಲರ್ ಆಗಿ ಸ್ಕ್ಯಾನ್ ಮಾಡಿ ಈ ಒಂದು ಫಾಲಿಕಲ್ನ ಮಾನಿಟ್ರ್ ಮಾಡಿ ನೋಡ್ತಾ ಇರ್ತಾರೆ. ಒಂದು ಫೈನ್ ಡೇ ಈ ಒಂದು ಫಾಲಿಕಲ್ಲು ಏಯ್ಟೀನ್ ಟು ಟ್ವೆಂಟಿ ಎಮ್ ಎಮ್ಗೆ ರೀಚ್ ಆದಾಗ ಫಾಲಿಕಲ್ನ ಒಡೆದು ಅಂಡಾಣು ಬಿಡುಗಡೆಯಾಗತ್ತೆ.
ಇವೆಲ್ಲ ಅಂಶಗಳನ್ನು ಪ್ರತಿ ಸಾರಿ ಸ್ಕ್ಯಾನ್ ಮಾಡಿ ನೋಡೋದ್ರಿಂದ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗಿದೆ ಅಂತೇಳಿ ಗೊತ್ತಾಗುತ್ತೆ. ನೆಕ್ಸ್ಟ್ ಒನ್ನು, ಒಂದು ವೇಳೆ ನಿಮಗೆ ಪೀರಿಯಡ್ ರೆಗ್ಯುಲರ್ ಇದ್ದರೆ ಅಂಥವರಿಗೆ ನಿಮ್ಮ ಪೀರಿಯಡ್ ಸೈಕಲ್ನ ಇಪ್ಪತ್ತೊಂದನೇ ದಿನದಲ್ಲಿ ಪ್ರೊಜೆಸ್ಟ್ರೋನ್ ಹಾರ್ಮೋನ್ನ ಲೆವೆಲ್ ಚೆಕ್ ಮಾಡಿ ನೋಡೋದ್ರಿಂದ ನಿಮಗೆ ovulation ಆಗಿದೆಯಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅಂಡೋತ್ಪತ್ತಿ ಅಂದ್ರೇನು, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಮತ್ತು ಇವೆಲ್ಲ ಲಕ್ಷಣಗಳು ಕಂಡಾಗ ನೀವೇನಾದರೂ ಟ್ರೈ ಮಾಡಿದರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ಮತ್ತು ovulation ಲಕ್ಷಣಗಳನ್ನ ಕಂಡುಹಿಡಿಲಿಕ್ಕೆ ನೀವು ovulation ಕಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.